ಸಕ್ರಿ ಸಣ್ಣ ಮಾಡೀನಿ.
ಈ ಸಕ್ಕರೆ ಕು ಹ್ಞೂ ಇದು ಸಕ್ಕರೆ ಪುಡಿ ಮಾಡಿ ಶೇಂಗಾ ಹುರಿದಿಲ್ಲ ಮತ್ತು ಫಾರ್ ಟೈಮ್ ಬೀಯಿಂಗ್ ಅಂತ ಹುರಿದಿಲ್ಲ, ಶಾರ್ಟ್ ಟೈಮ್ ಐತಿ ಅಂತೇಳಿ.
ಇದು ಶೇಂಗಾ. ಇರ್ಲಿ, ಹಂಗ ಹಾಕು ಶೇಂಗಾ. ಹ್ಮ್ ಇದು ಟೊಮೆಟೊ.
ಜೋರಾಗಿ ಹಾಕಿ ರೊಟ್ಟಿ ಬಡಿಯತ್ತಾರ.
ಟೊಮೆಟೊ ಕೇಳಿಸಿದೆ.
ಹಾಂ, ಆಕಿ ತೀರಾ ಹೆಚ್ಚಿಗೆ ಬಡಿತಾವ.
ಇದು ಕೊತ್ತಂಬರಿ.
ಹಾಂ,
ಕೋತ
ಕೊತ್ತಂಬರಿ, ಉಳ್ಳಾಗಡ್ಡಿ, ನಿಂಬಿಕಾಯಿ, ಟೊಮ್ಯಾಟೊ, ಇದೇನು ಚುರುಮುರಿ, ಇದು ಸಕ್ರೆ, ಇದು ಖಾರ, ಉಪ್ಪು ಹಾಕಿ ಏನೇನು ಹಾಕ್ತಿ.
ಹಾಗೆ ಹಾ, ಕೊತ್ತಂಬರಿ, ಚುನ್ಮುರಿ, ಉಪ್ಪು, ಇದು ಖಾರ. ಮೊದಲೇ ಇದು ಹಾಕು.
ಇದಕ್ಕೇನ ಹೆಸರ? ಕಚ್ಚಾ ಚೋಡ ಏನ?
ಕಚ್ಚಾ choda.
ಕಚ್ಚಾ ಚೋಡ ಮಾಡತ್ತಾವ ನೋಡ್ರಿ ನಮ್ಮ ತಂಗಿ. ಮಾಡುವ
ಅಕ್ಕ ಚಲೋ ಅದಾವ, ಅವೇನು ಟೆನ್ಷನ್.
ಆ ಈಗ
ಏಸ್ ಮಂದಿಗೆ ಮೇ ಲೆಕ್ಕ ಮಾಡ ಮಾಡ.
ನಾವು ಅಲ್ಲಿವ ಎರಡು ಪೂಜೆ ಮಾಡ್ತೀವಿ.
ಏನು
ಅಪ್ಪನ ಸ್ಪೆಷಲ್ ಚೋಡ ತಂದೆ, ಅಪ್ಪ ಭಾಳ ಚಂದ ಮಾಡ್ತಾರ.
ಈಗಿನ ಎರಡು ತಿಂಗಳ ಸದ್ಯ
ಇಲ್ಲ ತಗಲಾಕ.
ಅಪ್ಪಾಗ ಇಷ್ಟಾನ?
ರೊಟ್ಟಿ ಮಾಡಿ ಇಟ್ಬಿಡ್ತೀನಿ ಅಮ್ಮ.
ಹ್ಮ್
ಜ್ವಾಳ ರೊಟ್ಟಿ ಮಾಡ್ತೀನಿ
ನಮ್ಮ ಮಾಮ ಕಚ್ಚಾ ಚೋಡ ಅಂದ್ರೆ ಭಾಳ ಇಷ್ಟ ರೀ.
ಹಿಟ್ಟು ಚಲೋ ಬಿಚ್ಚಾವಿಲ್ಲ.
ಇವೆಲ್ಲ ಕ್ಲೀನ್ ಐತಿಲ್ರಿ ಅಕ್ಕೋರ?
ಕ್ಲೀನ್ ಐತೆ.
ಹಸನ್ ಅದಾವನೆಲ್ಲ.
ಹ್ಮ್
ಚಲೋ ಐತಿ.
ಒಟ್ಟ ಒಂದು ಸ್ವಲ್ಪ ಮಾಡ್ತೀನಿ. ನೀವು ಎರಡು ಹಾಕಿನ ಮತ್ತೆ ಹಾಕವ.
ಇದ್ರಾಗ ಏನ ಶೇವ್ ಬೇಕು, ಶೇವ್ ಇತ್ತಂದ್ರ ಭಾರಿ ಮಸ್ತ್.
ಏ ಒಂದು ಹತ್ತು
ಇನ್ನ ಬೇಕಲ್ಲ, ಅವೇನು ದಮ್ ಹಾಕೀನಿ, ದಮ್ ಐತಾ
ಸಣ್ಣ ಶೇವ್.
ಸಾಕಲ್ಲ.
ಹಿಟ್ಟು?
ಹ್ಞೂ, ಸಾಕಟ್ಟ, ಊಟ ಹೋಗುದಿಲ್ಲ ಆಮೇಲೆ.
ದಮ್ ಹಾಕಿ ಹಾಕ್ತಾರೆ, ಉಪ್ಪು ಹಾಕಿರ್ತೀನಿ ಹತ್ಕೋತಾವ. ಹಾಂ, ಉಪ್ಪು ಹಾಕಿರ್ತೀನಿ.
ಹ್ಮ್
ಇವು ಎಷ್ಟೊತ್ತಿಗೆ ತಿನ್ಬೇಕಲ್ಲ?
ನಮ್ಮ ನಾಯಿ ಒಗದಾತೈತಿ ಹತ್ತು ಒಂದು ಉಳ್ದ
ಐದು ಗಂಟೆಗೆ ತಿನ್ಬೇಕು.
ಇರ್ಲ.
ಏಳುವರೆ ಎಂಟಕ್ಕೆ ಊಟ ಮಾಡ್ಬೇಕು.
ಅದಕ್ಕ ಏನು ಉಳಿದಿರ್ನು.
ಇವು ಊಟದ ಟೈಮ್ನಾಗ ತಿಂದು
ಚಂದ ಬಿಡು, ಎರಡು ಚಂದನು.
ಈಗ ಮೊದ್ಲ ಉಳ್ಳಾಗಡ್ಡಿ.
ಇವು ಎರಡು ಚಲೋ ಅದಾವ. ಹಾಂ, ಹಾಕಬಾರ್ದು. ಆ ಚಡ್ಡಿ ರೊಟ್ಟಿ ತೈತಿಲ್ಲ ಯಾಕ?
ಯಾಕೆ
ಮತ್ತೆ ರೊಟ್ಟಿ.
ಫಸ್ಟ್ ಉಳ್ಳಾಗಡ್ಡಿ ಹಾಕತ್ತಾಳ್ರಿ.
ಈಗ ಹಾಕದ ಗೊಂಜಾಳ ರೊಟ್ಟಿ ಹಾಕಕ್ ಬರ್ತೈತಿ.
ನೆಕ್ಸ್ಟ್ ಟೊಮ್ಯಾಟೊ.
ಹಾ, ಅವು ಗೊಂಜಾಳ ರೊಟ್ಟಿ ಮಾಡ್ತೀನಿ, ಉಪ್ಪು ಹಾಕಿಟ್ರಿ ಇಡು.
ಸೌಂಡ್ ಮಾಡಬೇಡ್ರಿ ನೀವು. ಕೊತ್ತಿಮೀರಿ ಹಾಕ್ತಿದ್ದಾಳೆ.
ಅವು ಇಡು ರೊಟ್ಟಿ ಎಲ್ಲ
ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಖಾರು, ಆಮೇಲೆ ಎಣ್ಣೆ, ಶೇಂಗಾ.
ಇದ್ರಾಗ ಇಡೋದು ನಾನು. ಏ ಹುಡುಗ್ರ,
ಈಕೆ ಎಷ್ಟು ಲೇಜಿ ಅದ ಅಂದ್ರೆ ಶೇಂಗಾ ಹುರಿದಿಲ್ಲ ನೋಡ್ರಿ ಈಕಿ.
ಗೊಂಜಾಳ ರೊಟ್ಟಿ ತಿಂತ್ರೇನ್ರಿ?
ಹಂಗ ಶಿವಿ ಹತ್ತೈತ, ಹಂಗ ಶಿವಿ ಅದು.
ಹ್ಞೂ, ಕಾಚ ಪಾಚ ಹಚ್ ಕಾಚ ಪಾಚತ್ತಾವ.
ಓರಿ
ಹ್ಮ್ ಬಿಡ್ಲ.
ಓರಿ, ಗೊಂಜಾಳ ರೊಟ್ಟಿ ತಿಂತೀರಿಲ್ರಿ?
ಹ್ಞೂ,
ಹಾ ರೀ, ಉಪ್ಪು ಹಾಕಿರಿ, ಗೊಂಜಾಳ ರೊಟ್ಟಿ ಮಾಡ್ಕೊಡ್ತೀನಿ.
ಮಾಡ್ರಿ.
ನಿಮ್ ಗೊಂಜಾಳ
ಇದಕ್ಕೆ ಏನು ಹಾಕತಿ ಹೇಳ ಮೂಕು.
ಖಾರ ಖಾರ.
ಖಾರ ಏನಿದೆ? ಯಾವ ಖಾರ ಇದು? ಮಸಾಲ ಖಾರ.
ಮಸಾಲ ಖಾರ.
ಅದು ಹೇಳ್ಬೇಕು ಆಡಿಯನ್ಸಿಗೆ. ಕಚ್ಚಾ ಕಚ್ಚಾ ಚೋಡಾರಿ ಇದು. ಒಗ್ಗರಣೆ ಹಾಕಲ್ಲ, ಕಚ್ಚಾ ಚೋಡ.
ಸಕ್ರಿ ಹಾಕು ಈಗ.
ಸಕ್ರೆ ಕುಟಾಣಿ ಒಳಗೆ ಕುಟ್ಟಾಡ್ರಿ ಈಕಿ. ಸಕ್ರೆ ಕುಟಾಣಿ ನೋಡಿ ಎಷ್ಟು ಚಂದ ಐತಿ ಇದು ಕುಟ.
ಮಮ್ಮಿ ಎಣ್ಣೆ ಖಾರ
ಎಷ್ಟು ಚಂದ ಕುಟ್ಟಾಣ, ಸಕ್ಕರೆ ಹೆಂಗೈತೆ.
ಇರ್ಲ, ಹಂಗ ಶಿವಿ ಆಗ್ತಾವ.
ಇನ್ನ ನಾಳೆ ಜಾತ್ರೆ ಆಗೈತ್ರಿ.
ಗಾತ್ರ ನಾಳೆ ಪಾನಿಪುರಿ. ನಮ್ ದೊಡ ಅಂತ, ನಮ್ ದೊಡ ಏನಂತ ಅದ ಹುಡ್ಗಿರ್ ನೋಡಾಕೆ ಹೋಗ್ಬೇಡ ಮೊದ್ಲ ಪಾನಿ.
ಪಾನಿಪುರಿ.
ಇದಕ್ಕೆ ಇನ್ನೊಂದು ಏನಂದ್ರೆ ಲೈಟಾಗಿ ಲಿಂಬು ಹಿಂಡ್ಯಾಡ್ರಿ, ನಾ ಅದು ಸ್ಕಿಪ್ ಮಾಡೀನಿ.
ಇದು ಎಣ್ಣೆ.
ಆದ್ರೆ ಆದ್ಮೇಲೆ ಐತ್ಲ ಒಂದು ಸ್ಪೂನ್ ಎಣ್ಣೆ ಹಾಕೋದ್ರಿ. ಆಮೇಲೆಲ್ಲ ಗರ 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 ಮಿಕ್ಸ್ ಮಾಡಿ ಸರ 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 ತಿಂದ್ಬಿಡೋದು. ಕರ ಕುರು ಕರ ಕುರು ಚುಮ್ಮುರಿ ತಿಂದ್ಬಿಡೋದು.
ಈಗ ಮಿಕ್ಸ್ ಮಾಡು.
ಕರುಮ್ ಕುರುಮ್ ಕರುಮ್ ಕುರುಮ್ ಮಿಕ್ಸಿ ಮಾಡೋದಾಳ. ಮಿಕ್ಸಿ ಮಿಕ್ಸ್ ಮಾಡಿದ್ರೆ ವೇಟ್ ಅ ಮಿನಿಟ್, ಎಲ್ಲ ಮಿಕ್ಸ್ ಆದ್ಮೇಲೆ ವಾಪಸ್ ತೋರಿಸ್ತೀನಿ. Keep watching.
Thank you one.
ಹ್ಮ್ ಮಾಡಿ.
ಹ್ಞೂ, ಮಿಕ್ಸ್ ಮಾಡಿ ನೋಡ್ರಿ.
ಹ್ಮ್
ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಈ ಥರ ಇರ್ತೈತಿ. ಒಂದು ರುಚಿ ನೋಡು, ಒಂದು ಟೇಸ್ಟ್ ನೋಡು, ತಿಂದು ರುಚಿ ಹೇಳು.
ಹ್ಮ್.
ಏನ ತಿಂದಿ ನಾವು ಮತ್ತೆ ತಿಂದು ಕಂಪ್ಲೀಟ್ ಆಗ್ಯದ. ಯಾಕಂದ್ರೆ ನೀನ ಮಾಡಿ ಅಂತೇಳಿ ಕಂಪ್ಲೀಟ್ ಆಗಿ ಈಗ ಹೇಳು, ಕರೆಕ್ಟ್ ಆಗೈತೆ? ಉಪ್ಪು ಖಾರ ಟೇಸ್ಟ್ ಆಗೈತೆ.
ಆಗೈತೆ. ನಾ ಮಾಡಿರೋದನ್ನ ಹಾಗೆ ಆಗೈತೆ.
ಗಪ್ ತಿರ್ಬೇಡ, ಗಪ್ ಗಪ್ ತಿರ್ಬೇಡ ಬಿಡ ಗಪ್. ಹಾ ನೋಡ್ರಿ, ಕಚ್ಚಾ choda ಸವಿಯಲು ಸಿದ್ಧ.
ಅವ್ ನಾಯಿ ತೆಗಿ ಸುಬಾಕ.